ಕವಿತೆಯ ಶೀರ್ಷಿಕೆ ಸಂಬೋಳಿ ಸಂಬೋಳಿ. ಕವಿ ಡಾಕ್ಟರ್ ಹುಲಿಕುಂಟೆ ಮೂರ್ತಿ. ಸಂಬೋಳಿ ಸಂಬೋಳಿ, ಬಾಗಿಲು ಮುಚ್ಚಿಕೊಳ್ಳಿ, ಹಾಗೆಯೇ ಸೂರ್ಯ ಇಣುಕದ ಕತ್ತಲ ಕೋಣೆಯಲ್ಲಿ ಉದ್ದಕ್ಕೆ ನಿಂತುಕೊಳ್ಳಿ. ಮತ್ತೆ ಹಾಗೆಯೇ 180 ಡಿಗ್ರಿ ಬಗ್ಗಿ ನಿಮ್ಮ ತಲೆಮಾರುಗಳ ಸತ್ತೆಯ ನೋಡಿಕೊಳ್ಳಿ. ಸಂಬೋಳಿ ಸಂಬೋಳಿ, ಯಾವುದಕ್ಕೂ ಒಂದು ಚೊಂಬು ಗಂಜಲ ಇಟ್ಟುಕೊಂಡಿರಿ. ನಾವು ನಮ್ಮ ಹೆಜ್ಜೆಗಳ ಅಳಿಸಿಕೊಂಡು ಹೋದ ಮೇಲೆ ಊರ ಮುಂದೆ ನಿಂತು ಗಂಜಲವ ಬಾಯ್ತುಂಬ ತುಂಬಿಕೊಂಡು ಮುಖ ಮೇಲೆತ್ತಿ ಜೋರಾಗಿ ಉಗುಳಿ. ಸಂಬೋಳಿ ಸಂಬೋಳಿ, ಶಾಸ್ತ್ರಗಳ ಬುಕ್ಕು ತೆಗೆದುಕೊಳ್ಳಿ. ನಾವು ಬೀದಿಗಿಳಿದ ವೇಳೆ ಈ ಸೂರ್ಯನನ್ನ ಮನೆಗೆ ಕಳುಹಿಸುವ ದಾರಿ ಹುಡುಕಿರಿ. ನೆಲಕ್ಕೆ ನಾಲಗೆ ಹಾಕಿ ನೆಕ್ಕಿ ಶುದ್ಧಗೊಳಿಸಿ. ಸಂಬೋಳಿ ಸಂಬೋಳಿ, ತಟ್ಟೆ ತೊಳೆದುಕೊಳ್ಳಿ. ನಮ್ಮ ಹೆಣ್ಣು ಮಕ್ಕಳು ಮೈನೆರೆದಿದ್ದಾರೆ. ಚಕ್ಕಲ ಬಕ್ಕಲ ಹಾಕಿ ನಿಧಾನ ಕರುಳು ತೊಳೆದುಕೊಳ್ಳಿ. ಸಂಬೋಳಿ ಸಂಬೋಳಿ, ನಾವು ಮತ್ತೆ ಬೀದಿಗಿಳಿದಿದ್ದೇವೆ. ಇಲ್ಲಿ ಭೀಮಾ ತೀರದಲ್ಲಿ ಹರಿಯುತ್ತಿರುವ ನೆತ್ತರ ಒರೆಸಲು ನಿಮ್ಮ ಅವ್ವಂದಿರ ಸೀರೆ ಹರಿಯಬೇಡಿ, ನಾವೇ ತೊಳೆದು ರಂಗೋಲಿ ಹಾಕುತ್ತೇವೆ. ಸಂಬೋಳಿ ಸಂಬೋಳಿ, ಈಗಲಾದರೂ ಹೊಟ್ಟೆಗೆ ಅನ್ನ ರೂಢಿಸಿಕೊಳ್ಳಿ. ಬಾಬಾ ಸಾಹೇಬರು ಬಂದಿದ್ದಾರೆ, ಎಲ್ಲಿ ಸಾಲಾಗಿ ನಿಲ್ಲಿ. ಬಾಬಾ ಸಾಹೇಬರು ಬಂದಿದ್ದಾರೆ, ಎಲ್ಲಿ ಸಾಲಾಗಿ ನಿಲ್ಲಿ. ಜೋರಾಗಿ ಹೇಳಿ, ಭಾರತದ ಪ್ರಜೆಗಳಾದ ನಾವು. ಧನ್ಯವಾದ.